ಹಾಯ್ ಹಲೋ ಎಲ್ರಿಗೂ, welcome back to my channel. ನಾನು ಬಂದು ಇದು ಮಂಗಳವಾರ ನೈಟ್ ಎಲ್ಲನೂ ನಾನು ರೆಡಿ ಮಾಡ್ತಾ ಇರೋದು. ನಾವು ಶನಿವಾರ ಮತ್ತು ಭಾನುವಾರ, ಸೋಮವಾರ ಬಂದು ಅಮ್ಮರ ಮನೆಗೆ ಹೋಗಿದ್ವಿ. ಯಾಕಂದರೆ ಮಕ್ಳಿಗೆ ಆ ಟೈಮ್ ತಾನೇ ರಜೆ ಕೊಟ್ಟರು. ಸೊ ಇನ್ನೆಲ್ಲೂ ಹೋಗೋಕ್ಕಾಗಲ್ಲ. ನಮ್ಮದು ಸ್ವಲ್ಪ ಹೊರಗಡೆಗಳು ಹೋಗೋ ಪ್ಲ್ಯಾನ್ ಇತ್ತು. ಸೊ ಅದಕ್ಕೆ ಅಮ್ಮರ ಮನೆಗೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬಂದ್ವಿ. ಬಂದಾದಮೇಲೆ ಸೋಮವಾರ ಮಧ್ಯಾಹ್ನ ಬಂದ್ವಿ. ಸೋಮವಾರ ಮಧ್ಯಾಹ್ನ ಬಂದು ಮನೆಯೆಲ್ಲ ಅಂದರೆ ಆಲ್ಮೋಸ್ಟ್ ಆವಾಗ ಸ್ವಲ್ಪ ಬಟ್ಟೆಗಳೆಲ್ಲ ಇದ್ವು, ಅವೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಅದಾದಮೇಲೆ ಟ್ಯೂಸ್ಡೇ ಒಂದೇ ಟೈಮ್ ಕಿಚನ್ ಕ್ಲೀನ್ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟ್ರಲ್ಲಿ ತುಂಬಾ ರಿಸ್ಕ್ ಆಯಿತು. ಅದಾದಮೇಲೆ ದೇವ್ರ ಮನೆಯೂ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸೆಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನೇನಿದ್ರು ಬೆಳಗ್ಗೆ ಎದ್ದು ಹೂವು ಹಾಕ್ಬಿಟ್ಟು ಪೂಜೆ ಮಾಡೋದಷ್ಟೇ. ನಮ್ಮ ಮನೆಯವ್ರ ಟೂಲ್ಸ್ಗಳು ಮತ್ತು ನನ್ನ ಮಿಷಿನ್, ಬಟ್ಟೆ ಹೊಲಿಯೋ ಮಿಷಿನ್ ಕೂಡ ಎಲ್ಲ ರೆಡಿ ಮಾಡಿಟ್ಟು ಎಲ್ಲ ಜೋಡಿಸಿಟ್ಬಿಟ್ಟಿದ್ದೀವಿ. ಬೆಳಗ್ಗೆ ಎದ್ದು ಹೂವು ಹಾಕ್ಬಿಟ್ಟು ಪೂಜೆ ಮಾಡೋದು ಮತ್ತು ಅಷ್ಟೇ, ಮನೆಯೆಲ್ಲ ಒರೆಸ್ಕೊಂಡು ಅಷ್ಟು ಮಾತ್ರನೇ ಪ್ಲ್ಯಾನಿಂಗ್ ಇಟ್ಕೊಂಡಿರ್ತಿದ್ದಿದ್ದು. ಮತ್ತು ನನ್ನ ಕಳಶಕ್ಕೆ ನಾನು ಈ ಥರನೇ ಯಾವಾಗಲೂ ರೆಡಿ ಮಾಡೋದು. ಈ ಐಡಿಯಾ ಬಂದು ನನಗೆ, ನಾನು ಟೈಲರಿಂಗ್ ಕ್ಲಾಸ್ ಕಲ್ತ್ಕೊಳ್ಳೋಕೆ ಹೋಗ್ತಾಯಿದ್ದೆ. ಸೊ ಅವರು ನನಗೆ ಈ ಐಡಿಯಾ ಕೊಟ್ಟಿದ್ದು. ಈ ಥರ ಪೇಪರಲ್ಲಿ ಕಟ್ ಮಾಡಿಬಿಟ್ಟು ಪೇಪರ್ನ ಕಾಯಿ ಮೇಲೆ ಇಟ್ಬಿಟ್ಟು ಕುಂಕುಮನ ಹಚ್ಚಿದ್ರೆ ಅದೇ ಥರನೇ ಶೇಪ್ ಬರುತ್ತೆ. ಎಕ್ಸ್ಟ್ರಾ ಯಾವುದು ಕೂಡ ಅಲ್ಲಿ ಇಲ್ಲಿ ಕೂರಲ್ಲ ಮತ್ತು ಚೆನ್ನಾಗಿ ಕಾಣಿಸಲ್ಲ. ಇದು ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ಪ್ಲ್ಯಾನನ್ನೇ ಯಾವಾಗಲೂ ಯೂಸ್ ಮಾಡೋದು. ಆಯುಧ ಪೂಜೆ ಯಾವಾಗಲೂ ನಾವು ಇದೇ ಥರನೇ ಮಾಡೋದು. ಆಯಿತು. ಇದಾದಮೇಲೆ ಕಳಶಕ್ಕೆ ಈ ಥರ ನಾನು ದಾರ ಯಾವಾಗಲೂ ಸುತ್ತೇ ಸುತ್ತೀನಿ. ವರಮಹಾಲಕ್ಷ್ಮಿ ಕೂಡ ಸುತ್ತೀನಿ ಅದೇ ಥರನೇ. ಯಾಕೆಂದರೆ ಅದು ವಸ್ತ್ರ ಧರಿಸ್ದಾಗಂತೆ ಲಕ್ಷ್ಮಿ ಥರನೇ ಅಲ್ವಾ ಅದು ಪೂಜೆ ಮಾಡೋದು. ಸೊ ಅದಕ್ಕೆ ಅದಾದಮೇಲೆ ದೇವ್ರ ಮನೆ ಎಲ್ಲ ಕ್ಲೀನ್ ಆಯಿತು. ದೇವ್ರ ಮನೆ ಕ್ಲೀನ್ ಆದಮೇಲೆ ಇಲ್ಲಿ ಆಯುಧ ಇವಕ್ಕೆ ಯಾವುದಕ್ಕೂ ರೆಡಿ ಮಾಡಿರಲಿಲ್ಲ ಇನ್ನೂ. ಕಳಶಕ್ಕೆ ಆಗಲಿ, ಅದಾದಮೇಲೆ ಟೂಲ್ಸ್ಗಳಿಗೆ ಆಗಲಿ ಏನೂ ಹೂವುಗಳೆಲ್ಲ ಹಾಕಿರಲಿಲ್ಲ. ಹಾಕೋಣ ಅಂತ ಹೇಳ್ಬಿಟ್ಟು ಅದು ಮಾಡ್ಕೊಂಡಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಮಕ್ಕಳೆಲ್ಲ ಎದ್ದಿದ್ದರು. ಅವ್ರನ್ನ ಸ್ನಾನಕ್ಕೆ ಓಡಿ ಓಡಿ ಅಂತ ಹೇಳಿ ಹೋಗಿ ಸ್ನಾನ ಮಾಡ್ಕೊಂಬಂದರೆ ನಮ್ಮ ಮನೆಯವ್ರದ್ದೇ ಪೂಜೆ, ಅವರೇ ಪೂಜೆ ಮಾಡ್ಕೊಬೇಕಿತ್ತು. ನಾನು ರೆಡಿ ಎಲ್ಲ ಮಾಡಿಕೊಟ್ಬಿಟ್ಟು ಅವ್ರು ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಹೋದ ಸತಿ ಇದೇ ಆಯುಧ ಪೂಜೆಯಲ್ಲಿ ತುಂಬಾ ಹುಷಾರು ತಪ್ಪಿದ್ದೆ ನಾನು. ಆದರೂ ಕೂಡ ಎಷ್ಟೋ ಅಷ್ಟು ಆಲ್ಮೋಸ್ಟ್ ನಾನು ಸೆಟ್ ಮಾಡಿಕೊಟ್ಟೆ. ನಮ್ಮ ಮನೆಯವರೆಲ್ಲ ಎಲ್ಲ ಒರೆಸು ಅವರೆಲ್ಲ ಸೆಟ್ ಮಾಡಿ ಇಟ್ಕೊಂಡಿದ್ರು. ಕಳಶ ಒಂದು ರೆಡಿ ಮಾಡಿಕೊಟ್ಟೆ ಅಷ್ಟೇ. ನಮ್ಮ ಮನೆಯವರು ಹೋದ ಸತಿ ಆಯುಧ ಪೂಜೆ ಅವರೇ ಮಾಡಿದ್ದು. ಅದೆಲ್ಲ ಅಂದರೆ ಹೋದ ಸತಿದ್ದು ಈ ಸತಿ ಜ್ಞಾಪಕ ಬರೋ ಥರ ನನಗೆ ಅದು ಸ್ವಲ್ಪ ಮೆಮೊರಿ ಇತ್ತು, ಉಳಿದಿತ್ತು ತಲೆಯಲ್ಲಿ ಹೇಳ್ತಾ ಇದ್ದೆ ನಮ್ಮ ಮನೆಯವ್ರಿಗೆ ನಾನು. ಅದಾದಮೇಲೆ ಹೊಸ್ಲು ಕ್ಲೀನ್ ಅಂದರೆ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಬಿಟ್ಟು ಅದೊಂದಿತ್ತು, ಅದನ್ನು ಕೂಡ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರು ಸ್ನಾನಕ್ಕಾಗಲೇ ಹೊರಟಿದ್ರು. ನನ್ನ ದೊಡ್ಡ ಮಗ, ನನ್ನ ಚಿಕ್ಕ ಮಗ ಇಬ್ಬರೂ ಸ್ನಾನ ಮಾಡಿರಲಿಲ್ಲ. ಮಾಡಲಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ದೆ. ಅಂದ್ರೂ ಅವ್ರ ಕೈಗೆ ವೀಡಿಯೋ ಮಾಡೋಕ್ಕೆ ಕೊಟ್ಟಿದ್ದೆ. ವೀಡಿಯೋ ಸೂಪರಾಗಿ ಮಾಡ್ತಿದ್ದಾರೆ, ನೀವೇ ಅಬ್ಸರ್ವ್ ಮಾಡಿ ಯಾವ ಥರ ಮಾಡ್ತಿದ್ದಾರೆ ನನ್ನ ಮಕ್ಕಳು ವೀಡಿಯೋ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಮ್ಮ ಮನೆಯವರು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಇನ್ನು ಪೂಜೆ ಮಾಡೋದಷ್ಟೇ ಇದ್ದಿದ್ದು. ನಮ್ಮ ಮನೆಯವರು ಪೂಜೆ ಮಾಡ್ಕೊತಾರೆ, ಅದೆಲ್ಲ ಏನು ಹೇಳ್ಕೊಡ್ಬೇಕಾಗಿಲ್ಲ, ಮಾಡ್ತಾರೆ.
ಸೊ ಯಾರ್ಯಾರು ನನ್ನ ಚಾನಲ್ನ ಹಾಗೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಚೆನ್ನಾಗಿರೋ ವೀಡಿಯೋಗಳನ್ನ ಹಾಕ್ತೀನಿ, ನೋಡ್ತಾ ಇರಿ. ಮನೇನ ಅಷ್ಟೊಂದು ಕ್ಲೀನ್ ಮಾಡಬೇಕಾಗಿರಲಿಲ್ಲ, ಯಾಕೆ ಅಂದರೆ ನಾವು ಮಂತ್ರಾಲಯ ಹೋಗೋ ಪ್ಲ್ಯಾನ್ ಇತ್ತು. ಸೊ ಅದಕ್ಕಾಗಿ ನಾನು ಸ್ವಲ್ಪ ಡೀಪ್ ಕ್ಲೀನ್ ಮಾಡಿದೆ. ಆಯಿತು, ಅವರು ಕೂಡ ಎಲ್ಲ ಪೂಜೆ ಮಾಡಿದ್ರು. ಸೊ ಆಯುಧ ಪೂಜೆ ವ್ಲಾಗ್ ಹೀಗಿತ್ತು. ಪ್ಲೀಸ್ ನನ್ನ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಆಗಿ, ಸೊ ಸಪೋರ್ಟ್ ಮಾಡಿ.